Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ದೇವರು ಒಳ್ಳೆಯವರು, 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 ಹೌದಲ್ವಾ? ಆದರೆ ಈಗಿನ ಕಾಲದಲ್ಲಿ ನಾವು ನೋಡೋದಾದರೆ ಅನೇಕ ಮಕ್ಕಳಿಗೆ ಮದುವೆ ಆಗಿ ಮಕ್ಕಳ ಭಾಗ್ಯ ಇಲ್ಲ. ಅನೇಕ ವೇದನೆಗಳಲ್ಲಿ, ಕಷ್ಟಗಳಲ್ಲಿ, ದುಃಖಗಳಲ್ಲಿ ಇರ್ತಾರೆ. ಎಷ್ಟೋ ಜನ ಮಕ್ಕಳು ಮೂರು ವರ್ಷ ಆಗಿರುತ್ತೆ, ಎಂಟು ವರ್ಷ ಆಗಿರುತ್ತೆ, ಹತ್ತು ವರ್ಷ ಆಗಿರುತ್ತದೆ. ಆದರೆ ಅಂಥ ಮಕ್ಕಳಿಗೆ ಮಕ್ಕಳಿರೋದಿಲ್ಲ. ಅವ್ರಿಗೆ ಎಷ್ಟೋ ಅವಮಾನ, ನಿಂದೆ, ವೇದನೆಗಳಲ್ಲಿರ್ತಾರೆ. ಆದರೆ ನಾವೆಲ್ಲ ಒಂದು ಮದುವೆ ಮನೆಗೆ ಹೋಗುವಾಗ ನಾವೆಲ್ಲ ಒಂದು ಬಹುಮಾನ ಕೊಡ್ತೇವೆ, ಅವರು ಚೆನ್ನಾಗಿರಲಿ ಅಂತ ಹಾರೈಸಿ ಬರ್ತೇವೆ. ಆದರೆ ಯೇಸು ಕ್ರಿಸ್ತನು ಒಬ್ಬ ಮದುವೆ ಆದಂಥ ಮಕ್ಕಳನ್ನು ನೋಡಿ ಕೊಡುವಂಥದ್ದೇ ಬಹುಮಾನ, ಅದು ಗರ್ಭಫಲವು, ಅದು ಯೆಹೋವನ ಬಹುಮಾನವಾಗಿದೆ ಪ್ರಿಯರೇ. ಹೌದು, ಯಾರೆಲ್ಲ ಮಕ್ಕಳಿಲ್ಲವೋ ಈ ಪ್ರಾರ್ಥನೆ, ಈ ವಾಗ್ದಾನಗಳನ್ನು ಕೇಳುವಂಥ ಮಕ್ಕಳು ಹೊಟ್ಟೆ ಮೇಲೆ ಕೈಯಿಟ್ಟು ಹೇಳಿ, ಯೆಹೋವನ ಗರ್ಭಫಲವು ನನ್ನ ಹೊಟ್ಟೆಯಲ್ಲಿ ಉಂಟಾಯಿತು ಅಂತ ನೀವು ಹೇಳಿ. ನಿಮ್ಮ ಬಾಯಲ್ಲಿ ಹೇಳುವುದಾದರೆ ಖಂಡಿತ ಹೇಳ್ತೇನೆ, ಅದಕ್ಕೆ ಜೀವ ಬರುವುದುಂಟು. ನಾವಿಲ್ಲಿ ವಚನಗಳಲ್ಲಿ ನೋಡ್ತೇವೆ, ಕೀರ್ತನೆಗಳು ನೂರ ಇಪ್ಪತ್ತ ಏಳರಲ್ಲಿ ಮೂರನೇ ವಚನವು, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ. ಏನಂತೆ? ಗರ್ಭಫಲವು ಆತನ ಬಹುಮಾನ ಅಂತೆ. ಸಾರಳಿಗೆ ಮಕ್ಕಳೇ ಇರಲಿಲ್ಲ. ಆ ಮಗಳನ್ನು ನೋಡೋದಾದರೆ, ನಾವು ಆ ಮಗಳ ಜೀವಿತದ ಒಂದು ಸಾಕ್ಷಿ ನೋಡುವುದಾದರೆ ಸತ್ಯವೇದದಲ್ಲಿ ಆ ಮಗಳು ಗರ್ಭ ಈ ಸತ್ತು ಹೋಗಿದ್ದಂತಾಗಿತ್ತು, ಮೊಟ್ಟೆ ನಿಂತೋಗಿತ್ತು. ಅಂಥ ಮಗಳ ಮುಖಾಂತರ, ಒಬ್ಬ ಮಗನ ಮುಖಾಂತರ ಅಬ್ರಹಾಮನ ಸಂತಾನವನ್ನು ಆಶೀರ್ವದಿಸಿದಂಥ ದೇವರು ಖಂಡಿತ ಹೇಳ್ತಾನೆ, ಯಾವ ಮಕ್ಕಳು ಬಂಜೆತನದಲ್ಲಿ ಮಕ್ಕಳಿಲ್ಲದೆ ಕೊರಗ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ಆದರೆ ಈ ಪ್ರಾರ್ಥನೆಯನ್ನು ಕೇಳುವಂಥ, ಈ ವಾಗ್ದಾನಗಳನ್ನು ಕೇಳುವಂಥ ನಿಮ್ಮ ಜೀವಿತದಲ್ಲಿ ದೇವರು ಈ ವರ್ಷ ಅದ್ಭುತ ಮಾಡೇ ಮಾಡ್ತಾರೆ. ಯಾಕಂದರೆ ದೇವರು ಬಹುಮಾನ ಕೊಟ್ಟೇ ಕೊಡ್ತಾರೆ. ಅಂಥ ಮಕ್ಕಳ ಕಣ್ಣೀರನ್ನು ಒರೆಸಿ ಅವ್ರಿಗಾದ ಅವಮಾನಕ್ಕೆ ಎರಡರಷ್ಟು ಮಾನವನ್ನು ದೇವರು ಕೊಡುವವರಾಗಿರ್ತಾರೆ. ಖಂಡಿತ ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಗಳಿಗೂ ಈ ರೀತಿಯಾಗಿರುವಂಥ ಮಕ್ಕಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.